ಆಯ್ತು, ಬರ್ಡೇ ಮುಗೀತು ಅಷ್ಟೇ.
ಆಯ್ತು, ಮುಗೀತು. ಬರ್ಡೇ ಮುಗೀತು, ನಡಿ ಹೋಗೋಣ, ನಡಿ ಹೋಗೋಣ.
ಬಾ ಹೋಗೋಣ. Hello guys, welcome back to my channel. ನಾನು ಹೆಸರು Preethi Shashidhar ಅಂತ. ನೀವು ನನ್ನ ಚಾನಲ್ಗೆ ಹೊಸಬರಾಗಿ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ಇವತ್ತೇನು ಸ್ಪೆಷಲ್ ಅಪ್ಪ ಅಂತಂದರೆ ನಾಳೆ ಪ್ರಿಯಾಂಕನ್ ಬರ್ಡೇ ಇದೆ. ಸೊ ಆ್ಯಕ್ಚುಲಿ ಪ್ಲಾನಿಂಗ್ಸ್ ಎಲ್ಲ ಇಂಡೋರೇ ಮಾಡೋಣ ಅಂದ್ಕೊಂಡೆ, but I have this one idea, ಅದು ಔಟ್ಡೋರಲ್ಲಿ ಮಾತ್ರ I can execute. So ಹೋಗಿ ಕೇಕ್ ತೊಗೊಬಂದು ಶಾಪಿಂಗ್ ಮಾಡಿ ಎಲ್ಲನೂ ಆಗಿದೆ. ಡೆಕೋರೇಷನ್ ಕೂಡ I just finished. So this is how it looks. So ಕಾರಲ್ಲಿ <laughs> ಮಾಡಿದ್ದೀನಿ. So this is how it looks. Combination, the theme is white and blue ಆಯಿತಾ. ಸೊ ಅದಕ್ಕೆ and I have one something plan for, so ಅದಕ್ಕೆ ಕಾರಲ್ಲಿ ಮಾಡ್ತಾ ಇದ್ದೀನಿ. And I have also bought her clothes, ಅದು ಕೂಡ ತೋರಿಸ್ತೀನಿ. ಆ್ಯಂಡ್ ಕೇಕ್ ಕೂಡ it's really really nice, I show that also. So ಬನ್ನಿ, ಅವಳಿಗೆ ಏನು ಬಟ್ಟೆ ತಂದಿದ್ದೀನಿ ಅಂದರೆ ಒಳಗೆ ಹೋಗ್ಬಿಟ್ಟು ತೋರಿಸ್ತೀನಿ, because ಕತ್ಲಲ್ಲಿ ಕಾಣೋದಿಲ್ಲ. ಸೊ ಫಸ್ಟ್ ಒಳಗೆ ಹೋಗೋಣ ಬನ್ನಿ. ಸೊ ಬೆಳಗಿಂದ ಕೆಲಸ ಕೆಲಸ ಮಾಡಿ ಫುಲ್ ಸುಸ್ತಾಗ್ಬಿಟ್ಟಿದ್ದೀನಿ. ಆ್ಯಕ್ಚುಲಿ ಬೆಳಗಿಂದಲ್ಲ, ನೈಟಿಂದ ನೈಟ್ ಕೆಲಸ ಮಾಡಿ ಮತ್ತೆ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಮತ್ತೆ ಬೆಳಗ್ಗೆ ಕೆಲಸ ಮಾಡಿ ಮತ್ತೆ ಸ್ವಲ್ಪ ಹೊತ್ತು ನಾಲ್ಕು ಗಂಟೆಯಿಂದ ಆರೂವರೆ ಆರು ಮುಕ್ಕಾಲು ತನಕ ಮಲ್ಕೊಂಡು ಮತ್ತೆ ಏಳುವರೆಗೆ ಹೊರಗೆ ಹೋಗಿ ಇದೆಲ್ಲ ತೊಗೊಬಂದ್ಬಿಟ್ಟು then like I am currently ಇಲ್ಲಿದ್ದೀನಿ. So I am super tired, ನಿದ್ರೆ ಎಳೀತಾ ಇದೆ. ಬಟ್ ಎನಿವೇಸ್, ಅವಳಿಗೆ ಏನೇನು ತೊಗೊಬಂದೆ ಅಂತಂದರೆ I got this cake I got this cake ಕಾಣಿಸಲ್ಲ ಇಲ್ಲೆಲ್ಲೂ. Anyways, I got that cake. Full ತೆಗ್ದ್ಮೇಲೆ ತೋರಿಸ್ತೀನಿ ಏನು ಅಂತ. And then I got this dress. ಇದು ಆ್ಯಕ್ಚುಲಿ ಕುರ್ತಿ ಆಯಿತಾ, ದ್ಯಾಸ್ ಕುರ್ತಿ. ಆ್ಯಂಡ್ ನೆಕ್ಸ್ಟ್ ಅವಳಿಗೆ ಇದೊಂದು ತಗೊಂಡೆ. So this is another dress, ಇದೊಂದು ತಗೊಂಡೆ. And also birthday poppers obviously. And ಅವಳಿಗೆ ಡಾರ್ಕ್ ಚಾಕ್ಲೇಟ್ಸ್ ಇಷ್ಟ, so dark chocolates dark chocolates and obviously birthday hat ಅದದು. ಆ್ಯಂಡ್ then ಅವಳಿಗೆ ಒಂದು ಚಪ್ಪಲ್. ಸೊ ಅಷ್ಟೇ ಗೈಸ್. ಆಮೇಲೆ ಇಷ್ಟು ತಗೊಂಡಿದ್ದಕ್ಕೆ ಪರ್ಫ್ಯೂಮ್ ಫ್ರೀಯಾಗಿ ಕೊಟ್ಟರು. ಸೊ ಪರ್ಫ್ಯೂಮು ಎರಡು ಫ್ರೀಯಾಗಿ ಕೊಟ್ಟರು, ಅದರಲ್ಲಿ ಅವಳಿಗೊಂದು ನನಗೊಂದು. ಬಟ್ ಯಾರದು?
ಸೊ ಇದೊಂದು ಪರ್ಫ್ಯೂಮು ಆ್ಯಂಡ್ ಇದೊಂದು ಪರ್ಫ್ಯೂಮು. ಸೊ ಇದೆರಡು ಪರ್ಫ್ಯೂಮು. ಆ್ಯಂಡ್ ನಾನು ಏನಕ್ಕೆ ಅಷ್ಟು ಎಕ್ಸೈಟ್ಮೆಂಟ್ ಆಗಿ ಹೊರಗಡೆ ಕಾರಲ್ಲಿ ಮಾಡ್ತಾ ಇದ್ದೀನಿ ಅಂದರೆ, ಫಾರ್ this, ಇದು ಆ್ಯಕ್ಚುಲಿ ನೈಟಲ್ಲೇ ಚೆನ್ನಾಗಿ ಕಾಣುತ್ತೆ ಮತ್ತು ಔಟ್ ಇಂಡೋರು ಯೂಸ್ ಮಾಡ್ಬೋದು, but I'm scared, so outdoor use ಮಾಡೋಣ ಅಂತ I got this. ಇವಾಗ ಆಲ್ಮೋಸ್ಟ್ ಟೆನ್ ತರ್ಟಿ. ನಿಮ್ಮೆಲ್ಲರನ್ನೂ ಮತ್ತೆ ನಾನು ಹನ್ನೆರಡು ಗಂಟೆಗೆ ಸಿಗ್ತೀನಿ. ಏನು ಮಾಡ್ತೀನಿ ಅಂತ ತೋರಿಸ್ತೀನಿ. And then okay, bye. Happy birthday, happy birthday, happy birthday to you. ಹಾ,
ಆಯ್ತು, ಭಾರ ಇದೆ ಇದು.
ಇನ್ನೊಂದಿದೆ, ಇನ್ನೊಂದಿದೆ, ಆಮೇಲೆ ಮಾಡೋಣ. ಡೆಕೋರೇಷನ್ಸ್ ಹೆಂಗಿದೆ?
ಚೆನ್ನಾಗಿದೆ. ಯಾರು ಮಾಡಿದ್ರು ಇದನ್ನೆಲ್ಲ ಪಾಪ?
ಸರಿ ಬಾ, ಕೇಕ್ ಒಳಗೆ ಕಟ್ ಮಾಡೋಣ. ಆ, ಎಲ್ಲ ನಿನ್ನ ಗಂಡ ಮಾಡಿದ್ದು.
ಹ್ಮ್ ಅಲ್ವಾ? ಆಯ್ತು.
Happy birthday to me, happy birthday to me, happy birthday, happy birthday, happy birthday to me.
ಅಮ್ಮ, happy birthday to me ಅಂತೆ.
ಇವರು ನೀವು ಮಾಡ್ತಿಲ್ಲಲ್ಲ ಅದಕ್ಕೆ.
ಅಮ್ಮ, ಅವಳಿಗೆ ಅವಳೇ ಮಾಡ್ಕೊಳ್ತಿದ್ದಾಳೆ.
ಮತ್ತೇನು ಮಾಡೋದು, ನೀವು ಮಾಡ್ತಾ ಇಲ್ಲ. ಅವಳ್ದು ಇನ್ನೂ ಹಾಗೇ ಇಲ್ಲ, ಇವಳು ಮಾಡ್ತಿದ್ದಾಳೆ. ಇದು ಪ್ರಿಯಾಂಕನ್ ಡ್ರೆಸ್ಸು ಗಾಯ್ಸ್. ನೋಡಿ, ಅವಳಿಗೆ ಸಿಂಡ್ರೆಲ್ಲ ಥರ blue blue dress, glass slippers. ಅದು ನಂದು ಗಾಯ್ಸ್. ಬನ್ನಿ ಹೋಗೋಣ. ಆ್ಯಕ್ಚುಲಿ ಅವಳಿಗೆ ಇದು ನಾನು ತಗೊಬಂದು ಕೊಟ್ಟಿದ್ದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಆದರೆ ಅವಳಿಗೆ ಇಷ್ಟ ಆಗಿಲ್ಲ ಅಂತ ಎಕ್ಸ್ಚೇಂಜ್ ಮಾಡಿಸ್ಬೇಕಂತ. ನಂಗೆ ಎಷ್ಟು ಬೇಜಾರಾಗ್ತಾ ಇದೆ ನೋಡಿ ಇಲ್ಲಿ.
ಸುಳ್ಳು ಬುರ್ಕಿ, ದೊಡ್ಡ ಸುಳ್ಳು ಬುರ್ಕಿ.
ಏನೂ ಇಲ್ಲ.
ನನ್ನ ಸೈಜ್ ತಂದೇ ಇಲ್ಲ.
ಅವಳ ಸೈಜೇ ತಂದಿದ್ದು. ಅವಳು ಉದ್ದ ಇದ್ರೆ ನಾನೇನು ಮಾಡಲಿ? ಅವಳು ಹಾಕೊಂಡಿದ್ಲು. ಫಿಟ್ ತೋರಿಸಿದ್ದ ನಮಗೆ. ಸೊ ಇದು ನಮ್ಮ ಅಮ್ಮನ ಸೀರೆದು. ಆ್ಯಂಡ್ ಇಲ್ಲಿ ನಂದು ಬಟರ್ಫ್ಲೈ ಇಯರಿಂಗ್ ಇದೆ. See, butterfly earring first time ಸಡನ್ ಹಾಕಿರೋದು. So yeah, and my bangles. And ಬನ್ನಿ ಹೋಗೋಣ ಗೈಸ್. ಎಕ್ಸ್ಚೇಂಜ್ ಮಾಡ್ಸೋಕ್ಕೆ ಅಂತ ಬಂದ್ವಾ? ಅಯ್ಯೋ, ಬಿದ್ದೋಯ್ತು. <laughs> ಎಕ್ಸ್ಚೇಂಜ್ ಮಾಡ್ಸೋಕ್ಕೆ ಅಂತ ಬಂದ್ವಿ. ಇವಳು ಡ್ರೆಸ್ ಹೆಂಗೆ ಕಾಣತ್ತೆ ಇವಳಿಗೆ? ಬೇತಾಳ ಥರ ಕಾಣಲ್ವಾ? ಹೇಳ್ಬೇಡಿ ಸುಮ್ಮನೆ. ಸೊ ಇವಾಗ ಇಲ್ಲಿಂದ ಚೂಸ್ ಮಾಡ್ಕೊಂಡು ನೆಕ್ಸ್ಟ್ ಇವಳು ಫುಲ್ ಡೇ ನನಗೆ ಬುಕ್ಕಾಗಿದ್ದಾಳೆ. ಸೊ <laughs> ನಾನೇ ಬುಕ್ ಮಾಡ್ಕೊಬಿಟ್ಟಿದ್ದೀನಿ ಅವಳನ್ನ. ಸೊ ನೋಡಬೇಕು ನೆಕ್ಸ್ಟ್ ಏನೇನು ಮಾಡ್ಬೇಕಂತ. ಎಕ್ಸ್ಚೇಂಜ್ ಆಯ್ತಾ? ಇವಳನ್ನ ನೋಡಿ, ಇವಳು ಎಷ್ಟು ಕುಳ್ಳಿ ಇದ್ದಾಳೆ ನನ್ನ ಎದುರುಗಡೆ.
ಹೀಲ್ಸ್ ಹಾಕೊಂಡ್ಬಿಟ್ಟು.
ಕುಳ್ಳಿ ಅಂದರೆ ಕುಳ್ಳಿ. Anyways guys, this is my outfit and this is my chappal and that's Priyanka.
ಎಷ್ಟು ಸಲ ತೋರಿಸ್ತೀಯ ನಾನು?
<laughs> ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾಳಲ್ಲ ಅಂತ. ಇವಳಿಗೆ ನಾನು ಪ್ರತಿ ಬರ್ಡೇಗೂ Thank you. So ಇವಳಿಗೆ ನಾನು ಪ್ರತಿ ಬರ್ಡೇಗೇನು ಎಲ್ಸಾ ಅಥವಾ ಸಿಂಡ್ರೆಲಾ ಯಾವ್ದಾದ್ರು ಒಂದು ಡಿಸ್ನಿ ಪ್ರಿನ್ಸಸ್ ಥೀಮ್ ಮಾಡಿ ಅವಳಿಗೆ ಬಟ್ಟೆ ಎಲ್ಲ ಕೊಡಿಸ್ತೀನಿ ಅಂತ. ಬಟ್ ಅವಳಿಗೆ ಅರ್ಥನೇ ಆಗೋದಿಲ್ಲ ಅದು. ನಾನು ಬಾಯ್ಬಿಟ್ಟು ಹೇಳೋ ತನಕ ಅವಳಿಗೆ ಓ ಅಂತಾಳೆ. ಇದು ಸಿಂಡ್ರೆಲ್ಲ ಥೀಮ್ ಇದೆಯಾ, ಇದು ಇದು ನೋಡಿ ಇಲ್ಲಿ ಗ್ಲಾಸ್ ಸ್ಲಿಪ್ಪರ್ಸ್ ಆ್ಯಂಡ್ ಎವ್ರಿಥಿಂಗ್. ಅವಳಿಗೆ ಅದು ಅರ್ಥನೇ ಆಗೋದಿಲ್ಲ, ನಾನೇ ಹೇಳಬೇಕು. ಸೊ ಡಮ್. ಬನ್ನಿ ಕೆಳಗೆ ಹೋಗೋಣ ಈಗ. ಅಲ್ಲಿ ಇದು ಇದು ಸೆಲೆಕ್ಟ್ ಮಾಡಿದ್ವಾ, ಬಟ್ ಇದು ಅವಳಿಗೆ ಶಾರ್ಟ್ ಆಗುತ್ತೆ. So we were thinking of this. ಏನಂತ್ಯ ನೋಡು, ಬೇರೆ ಇಷ್ಟ ಆದರೆ ಬೇರೆದೇ ತಗೋ.
ಹ್ಞೂ ಸರಿ ಆಯಿತು.
ಎಷ್ಟು ಹೆಸಿಟೇಟ್ ಮಾಡ್ಕೋತಾಳೆ ಅಂದರೆ ನಾನೇನು ಇವಳಿಗೆ ತಿನ್ಬಿಡ್ತೀನಿ ಅನ್ನಂಗೆ ಮಾಡ್ತಾಳೆ. ಅಯ್ಯೋ ಸರಿ ಆಯಿತು, ಅಯ್ಯೋ ಬೇಡ,
ಹ್ಞೂ ಸರಿ ಆಯಿತು.
ಹಾಕೊಂಡು ನೋಡು. ಅಲ್ಲಿ ಯಾವುದು ಇಷ್ಟಪಟ್ಟಲ ಅದು ನೋಡು ಅಂತಂದರೆ ಇಲ್ಲ, ಅದೂ ಇಲ್ಲ ಅವಳಿಗೆ. ಬೇರೆ ಯಾವ್ದಾದ್ರು ಇಷ್ಟ ಆದರೆ ನೋಡದೇ,
ಆಯ್ತಿದೆ.
ಬೇರೆ ಯಾವ್ದಾದ್ರು ಇಷ್ಟ ಆದರೆ ಹಾಕ್ಕೊಂಡು ನೋಡು, ಬೇರೆ ಇಷ್ಟ ಆದರೆ ನೋಡಿ. ಇವಳಿಗೆ ಏನಪ್ಪ ಅಂತ ಪ್ರಾಬ್ಲಮ್ಮು, ಇವಾಗ ಇವಳನ್ನ ಇನ್ಯಾರೋ ಬುಕ್ ಮಾಡಿದ್ದಾರೆ ಫೈವ್ ಓ ಕ್ಲಾಕಿಂದ, ಅದಕ್ಕೆ ಇವಳಿಗೆ ಆಗ್ತಾ ಇಲ್ಲ, ಪುಟ್ಟು ಪುಟ್ಟು ಆಗ್ತಿದೆ, ಹೋಗ್ಬೇಕು ಹೋಗ್ಬೇಕು ಅಂತ. ಅದಕ್ಕೆ ಎಲ್ಲ ಓಕೆ ಓಕೆ ಅಂತಿದ್ದಾಳೆ. ಆ ಪಿಂಕ್ ತಗೊಳ್ಳೋಣ ಅಂದ್ಕೊಂಡೆ, ನಿಂಗೆ ಚೆನ್ನಾಗಿ ಕಾಣಲ್ಲ ಆ ಪಿಂಕ್ ತಗೊಳ್ಳೋಣ ಅಂದ್ಕೊಂಡೆ, ಚೆನ್ನಾಗಾಗಲ್ಲ ಅಂತ ಸುಮ್ಮನೆ ಆಯ್ತು. ಸರಿ ತಗೋ. ಹ್ಞೂ ಚೆನ್ನಾಗಿತ್ತು, ಹಾಕೊಂಡು ನೋಡು. ಬೇಡ ಬೇಡ,
ಬೇಡ,
ಎರಡು ಹಾಕೊಂಡು ನೋಡು.
ನೋಡಲ್ಲ ಹಂಗೆ.
ಹಂಗೆ ಹೇಳೋಕ್ಕಾಗಲ್ಲ, ನಂಗೆ ಗೊತ್ತಾಗಲ್ಲ. ಹಾಕೊಂಡು ನೋಡು, ಹಿಂಗೆ ಚೆನ್ನಾಗಿದೆ. ಅದ್ಯಾವುದು ಗ್ರೀನ್ ನೋಡ್ದಿಲ್ಲ, ಅದು ತಗೋ.
ಯಾವುದು ಗ್ರೀನ್? ಸ್ಲೀವ್ಲೆಸ್ ಇದೆ ಅದು.
ಹಾಕೋದು
ಹಾಂ,
ಸ್ಲೀವ್ಸ್ ಹಾಕೋ ಅದಕ್ಕೆ. ಗೈಸ್, ಇವಳು ಇವಳು ಸ್ಲೀವ್ಲೆಸ್ ಹಾಕ್ತಾಳೆ, ಬಟ್ ಇವಾಗ ಸುಮ್ಮನೆ ಸ್ಲೀವ್ಲೆಸ್ ಹಾಕಲ್ಲ ಹಾಕಲ್ಲ ಅಂತ ಹೇಳ್ತಾ ಇದ್ದಾಳೆ ಅಷ್ಟೇ. ನೈಸ್ ಅಲ್ಲ, ನಮ್ಮ ಅಮ್ಮನ ಸೀರೆ ಅರ್ಧ ಹಾಕ್ಬಿಟ್ಟು ಮಾಡಿದ್ದು. ಆ ಕಡೆ ಗ್ರೀನ್ ಸ್ಲೀವ್ಸ್ ಇರ್ಬೋದು ನೋಡು ಒಂದ್ಸತಿ.
ಈ ಗ್ರೀನ್ ನೋಡ್ತಿದ್ದಂಗೆ ಇಷ್ಟಪಟ್ಲು ಅಂತ, ಬಟ್ ಸ್ಟಿಲ್ ಶೀಸ್
ಇದಕ್ಕೆ ಸ್ಲೀವ್ಸ್ ಇದೆಯಾ? ಇಲ್ಲ, ಇಲ್ಲ ಕಣೆ.
ಅದಕ್ಕೆ ಬೇರೆ ಯಾವುದೇ ಕಲರ್ದು ಅಟ್ಯಾಚ್ ಮಾಡಿ ಹಾಕೊಂಡು ನೋಡಿ, ಇಷ್ಟ ಆದರೆ ಆಮೇಲೆ ತೊಗೊಳ್ಳುವಂತೆ. ನೈಸ್ ಅಲ್ಲ? ಹ್ಞೂ, ಹೋಗಿ ಹಾಕೋ ಬಾ. ನನಗೆ ಬೋರ್ ಆಯಿತಾ, ಸೊ ನಾನು ಒಂದು ಸ್ವಲ್ಪ ಟ್ರೈ ಮಾಡೋಣ ಅಂತ ಎತ್ಕೊಬಂದೆ. ಬನ್ನಿ ಟ್ರೈ ಮಾಡೋಣ. ಇದೊಂದು ಟಾಪು ಗಾಯ್ಸ್, ಸೊ ಕ್ಯೂಟ್ ಅಲ್ಲ? It looks really good. So ಇದು ಇನ್ನೊಂದು ಟಾಪು ಗಾಯ್ಸ್, ಇದೇ ಸ್ಕರ್ಟ್ಗೆ. It's okay, but I didn't like it that much. But guys, it is also okay okay only, but yeah, ಇನ್ನೊಂದು ಸ್ಕರ್ಟ್ ಟ್ರೈ ಮಾಡ್ಕೊಂಡು ಹೋಗೋಣ. ಇನ್ನೊಂದು ಸ್ಕರ್ಟ್ ಗಾಯ್ಸ್, ಇದು ಈ ಥರ ಚೆನ್ನಾಗಿ ಕಾಣುತ್ತೆ, ಬಟ್ ನನಗೆ ಈ ಸ್ಕರ್ಟ್ಗಿಂತ ಆ ಟಾಪ್ ತುಂಬ ಇಷ್ಟ ಆಯಿತು. But I won't be getting anything. Late ಆಗ್ತದೆ, ಹೋಗೋಣ ಬನ್ನಿ ಗೈಸ್. ಎಕ್ಸ್ಚೇಂಜ್ ಅಂತ ಬಂದು ನೋಡಿ ಗೈಸ್, ನೋಡಿ.
ನಾ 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 ನಾ
ಪಾಪ ಪಾಪ, ಅಕ್ಕಿಲ್ಲೂ ಚೆನ್ನಾಗಿ ಟ್ಯಾಕ್ಸ್ ನನಗೆ. ಹೋಗೋಣ ಆಯ್ತಾ? ಖುಷಿ ಖುಷಿ. ಅಲ್ಲಿ ಚಪ್ಪಲ್ ಅದು ಚೆನ್ನಾಗಿದೆಯಾ ನೋಡು. ನಿನ್ನೆ ನೋಡಿದೆ, ನಿಂಗೆ ಅದು ಇಷ್ಟ ಆಗುತ್ತೆ ಇಲ್ಲ ಗೊತ್ತಾಗಿಲ್ಲ, ಅದಕ್ಕೆ ತಗೊಂಡಿಲ್ಲ.
ನನ್ನ ಸ್ಲಿಪ್ಪರ್, ನನ್ನ ಸ್ಲಿಪ್ಪರ್
ಇದು ಅಲ್ಲಿ ಬ್ಲೂ ಮತ್ತೆ ಇದಿತ್ತಲ್ಲ ಅದು, ನಿನ್ನ ಕಾಲ್ಗೆ ಅದು ಕ್ರೀಮ್ ಚೆನ್ನಾಗಿ ಕಾಣಲ್ಲ ಅಂತ ಬ್ಲೂ ನೋಡಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ತಗೊಳ್ತೀಯ?
ಇಲ್ಲ,
ಹ್ಞೂ
ಪರ್ಫೆಕ್ಟ್ ಮ್ಯಾಚ್ ಆಗ್ತಿತ್ತು.
ಹಾಂ, ತಗೊಳ್ತೀಯ?
ಇಲ್ಲ
ಅದು ಆಲ್ ಇನ್ ಒನ್ ಆಗತ್ತೆ ಅಂತ ಅದು ತಗೊಂಡೆ ನಾನು. ತಗೊಳಂಗಿದ್ರೆ ತಗೋ,
ಇಲ್ಲ ಇಲ್ಲ ನೋಡಿ, ಇಲ್ಲ ಇಲ್ಲ ಇಲ್ಲ,
ಅದು ಚೆನ್ನಾಗಿಲ್ಲ, ಅದು ಕೊಡ್ಸಲ್ಲ.
ಅದೇ ಹೇಳಿದ್ದು.
ಕೊಡ್ಸಂಗಿದ್ರೆ ಆ ಬ್ಲೂ ಕೊಡ್ಸೋದು,
ಇಲ್ಲ, ನಾನು ಕೊಡ್ಸು ಅಂತ ಹೇಳಲಿಲ್ಲ.
ಅದು ಚೆನ್ನಾಗಿಲ್ಲ.
ಅದು ಚೆನ್ನಾಗಿದೆ ಅಂತ ಹೇಳಿಲ್ಲ. ಎಂಥದ್ದು ವೇಸ್ಟ್ ಇರೋ ಥರ ಅದನ್ನೆಲ್ಲ ತಗೊಂಡು ಬಂದು ಸ್ಲಿಪ್ಪರ್ ಮಾಡಿಟ್ಟಿದ್ದಾರೆ ನೋಡು.
ಸತಿ ಮತ್ತು ನಾನು ಕೊಡ್ಸಲ್ಲ ಕನ್ಫರ್ಮಾ? ಒಂದ್ಸತಿ ಶಾಪಿಂದ ಹೊರಗೆ ಹೋದ್ಮೇಲೆ ಮತ್ತೆ ಚಪ್ಪಲ್ ಚೆನ್ನಾಗಿದೆ ರೋಸ್ ರೋಸ್ ಆಗಿ, ಮತ್ತೆ ಇಲ್ಲ. ಶೋರಾ? ಹಂಡ್ರೆಡ್ ಪರ್ಸೆಂಟಾ? ಹೌದಾ? ಹಾಂ, ಇವಾಗ ಇಲ್ಲ, ಇವಾಗ ಇವಾಗಲೂ ಬಾ ಹೋಗೋಣ.
ಅಲ್ಲಿ ಹೋಗ್ಬೇಕಿತ್ತು.
ಹೀಲ್ಸ್ ಹಾಕೊಂಡಿದ್ದೀನಿ, ಹೆಲ್ಪ್ ಮಾಡೋಣ.
ಕೊಡು, ಹಿಡ್ಕೋತೀನಿ.
ಏನಿಲ್ಲ ಗೈಸ್, ಇವಾಗ ಬೇಕಾಗಿಲ್ಲ ಹೋಗು, ಬೇಕಾಗಿಲ್ಲ ಹೋಗು.
ಸರಿ, ಕೈ ಹಿಡ್ಕೋತೀನಿ ಕೊಡು. ಸರಿ ಬಾ,
ಕೈ ಫುಲ್ ಕೈ ಬ್ಯುಸಿ ಇದೆ ಇಲ್ಲಿ, ಕೈ ಹಿಡ್ಕೋತಾಳಂತೆ.
ಸರಿ ಬಾ.
ನಾನು ಆ ಕಡೆಯಿಂದ ಬರ್ತೀನಿ.
ಆಯ್ತು ಗಾಯ್ಸ್, ನೋಡ್ತಾ ನೋಡ್ತಾ ಇವಳು ಬರ್ಡೇನೇ ಮುಗ್ದೋಯ್ತು. ಬೆಳಗ್ಗೆ ಎದ್ದೆ ಏನೋ ಮಾಡ್ಕೊಂಡು ಸ್ಟಿಲ್ ಹಂಗೆ ಹಂಗೆ ನೋಡೋ ಅಷ್ಟೊತ್ತಿಗೆ ನಾಲ್ಕು ಗಂಟೆ ಆಗ್ಬಿಟ್ಟಿದೆ. ಆಮೇಲೆ ಹೋಗಿ ರೆಡಿಯಾಗಿ ಬರೋ ಅಷ್ಟೊತ್ತಿಗೆ ನಾಲ್ಕು ಮುಕ್ಕಾಲಾಗಿತ್ತು. ಆಮೇಲೆ ಇಲ್ಲಿ ಬಂದ್ವಿ, ಟೈಮೇ ಆಗೋಯ್ತು ಅಷ್ಟೇ ಗಾಯ್ಸ್. ಇವಾಗ ಇವಳಿಗೆ ಇನ್ನೆಲ್ಲೋ ಕರ್ಕೊ ಹೋಗ್ಬೇಕು, ಅಲ್ಲಿ ಕರ್ಕೊ ಹೋಗಿ ಆಮೇಲೆ ಮತ್ತೆಲ್ಲೋ ಕರ್ಕೊ ಹೋಗ್ಬೇಕು, ಅಲ್ಲಿ ಕರ್ಕೊ ಹೋಗಿ ಅಷ್ಟೆ ಅವಳ ಬರ್ಡೇ ಮುಗೀತು ಅಷ್ಟೇ ಗಾಯ್ಸ್. ಓಕೆ ಗಾಯ್ಸ್, ಅಲ್ಲಿ ಕರ್ಕೊ ಹೋಗಿ ಆಮೇಲೆ ಮಾಡ್ತೀನಿ ಆಯ್ತಾ? ಬಾಯ್.
ಇಷ್ಟಾಗಿದೆ, ಇಷ್ಟಾದ್ರೂ ಇದ್ದಿದ್ದು.
ಏ ಸ್ವಲ್ಪ ಹಿಂದೆ ಹೋಗಿ
ಲೇಸ್ ಹಚ್ಬಿಡೋಣ, ಲೇಸ್.
ಗೈಸ್. ಇದು ಇವಳು ತಗೊಬಂದಿದ್ದಾಯ್ತಾ, ನೋಡ್ತಿದ್ದಂಗೆ ಇಷ್ಟ ಇಷ್ಟ ಆಯ್ತು ಇಷ್ಟ ಆಯ್ತು ಅಂತ ಎಷ್ಟು ಇಷ್ಟ ಆಗಿತ್ತು, ಬಟ್ ಸುಮ್ಮನೆ ಡ್ರಾಮಾ ಮಾಡೋದು, ಬೇಡ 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 ಅಂತ ಫೋರ್ಸ್ ಮಾಡ್ಲಿ ಅಂತ ಹೇಳ್ಬಿಟ್ಟು. ಬಂದಳು ಕಾಂಚನ ಚಿಚಿ, ಅದಕ್ಕೆ ಪ್ಯಾಂಟೇ ಎಲ್ಲ ಪ್ಯಾಂಟ್ ಹಾಕೊ ಬಂದ್ಲಿವಳು. ಸ್ವಲ್ಪ ಹತ್ರ ಬಾ, ಪರವಾಗಿಲ್ಲ.
ಒಂದು ಗಂಟೆ ಮಾಡ್ತಾಳೆ.
ಏನು?
ಈ ವಯರ್ ತಗೊಂಡು ಆ ಸೈಡಿಗೆ ಇಡ್ಬೇಕು ಈಗ.
ಈ ವೈರು ಈ ಕಡೆ ತುದಿಗೆ ಟಚ್ ಮಾಡಿಸ್ಬೇಕು.
ಹ್ಞೂ
ಹಾ, ಆ ಮುಖ ಇದ್ರತ್ರ ಕೊಡಬಾರ್ದು, ಡಬ್ಬನತ್ತೆ
ಅಷ್ಟೇ ಮಾಡು.
ಹ್ಞೂ
ಆಯ್ತಾ?
ಯಾಕಂಗೆ ಹಿಡ್ದು ಹೆದ್ರ್ಕೊಂಡು ಅದು ಒಂದು ತುದಿ ಈ ಕಡೆ, ಒಂದು ತುದಿ ಆ ಕಡೆ.
ಗಾಯ್ಸ್, ಅದನ್ನ ಹಚ್ಚಕ್ಕೆ ನೆನ್ನೆ ಒಂದ್ ರಗಳೆ ಪಟ್ಟಿದೀನಿ ಪಟ್ಟಿದೀನಿ ಪಟ್ಟಿದೀನಿ. ಆ ಕಡೆ ಆ ಕಡೆ ಒಂದು ಹಚ್ತಿದ್ದೆ, ಈ ಕಡೆ ಒಂದು ಹಚ್ತಿದ್ದೆ, ಆ ಕಡೆ ಮುಗ್ದಾದ್ಮೇಲೆ ಈ ಕಡೆ ಹಚ್ತಾ ಇದ್ದೆ. It was so bad. Happy birthday to you, happy birthday to you, happy birthday, happy birthday, happy birthday to you.
ಎಲ್ಲ ನೋಡಿದ್ರು, ನಂಗೆ ನಾಚಿಕೆ ಆಯ್ತು.
ಮುಗೀತು ಬರ್ಡೇ ಮುಗೀತು.
ಅದು ಬ್ಯಾಟ್ರಿ ಬರ್ತದ.
Happy birthday, happy birthday, happy birthday to you.
ಎಲ್ಲರೂ ನೋಡಿದ್ರು.
ಏನು ಬಿಸಾಕದ?
ಆಯ್ತು, ಬರ್ಡೇ ಮುಗೀತು ಅಷ್ಟೇ, ಬಾ ಹೋಗೋಣ.
ಆಯ್ತು, ಮುಗೀತು. ಬರ್ಡೇ ಬರ್ಡೇ ಮುಗೀತು. ನಡಿ ಹೋಗೋಣ, ನಡಿ ಹೋಗೋಣ.
ಎಲ್ಲರಿಗೂ ಏನು ಬೇಕು?
ಇದು ಚಿಕನ್ನು, ಅದು ಮಟನ್ನು, ಇದು ಆನಿಯನ್ನು. ಸ್ವಲ್ಪ ಲೇಟಾಗಿ ಕೊಟ್ಟರು ಅಂತ ಪೀಸ್ ಪೀಸ್ ಮಾಡಿಟ್ಕೊಂಡು.
ಪೀಸ್ ಪೀಸ್ ಮಾಡಕ್ಕೆ.
ಇದು ಚಟ್ನಿ, ಇದು ಫುಲ್ಕ,
ಇದು
ಇದು ಮೊಟ್ಟೆ.
ಚಿಕನ್ ಪಟಿಯಾಲ.
ಇನ್ನೊಂದು ಸ್ವಲ್ಪ ಹೊತ್ತಿಗೆ ಇಲ್ಲಿ ಸ್ವಲ್ಪ ಮಟನ್ ಹಾಕೋತೀನಿ. ನಿಮ್ದೇನು?
ಇದು ಪರೋಟ, ಇದು ಕೀಮಾ ಮಸಾಲ, ಇದು ಶೀಖ್ ಕಬಾಬ್, ಇದು ಸಲಾಡ್.
ನಿಮ್ಮದು
ಇದು ಚಿಕನ್ ಪಟಿಯಾಲ, ಇದು ಬಟರ್ ರೋಟಿ.
ಚೆನ್ನಾಗಿದೆಯಾ?
ಸಖತ್ತಾಗಿದೆ ಟೇಸ್ಟ್.
ಹ್ಞೂ ಚೆನ್ನಾಗಿದೆಯಾ? ಪಟಿಯಾಲ ಟ್ರೈ ಮಾಡು.
No chicken.
ಇವರು ಇವರು ಪ್ಯೂರ್ ಮಟನ್ನು, ಅವರು ಪ್ಯೂರ್ ಚಿಕನು, ನಾವು ಮಿಕ್ಸ್ ಆಫ್ ಎವ್ರಿಥಿಂಗ್. ಹಾಂ ಹಾಯ್. ಸೊ ಇವತ್ತಿನ ದಿನ ಹೆಂಗಿತ್ತು?
ಏ ಅಷ್ಟೇನಾ?
ಅಷ್ಟೇ.
ಡಬ್ಬ ಥರ ಇತ್ತಾ? ನಾರ್ಮಲ್ ಡೇ ಆಗಿತ್ತಾ?
ಯಾ ಇಬ್ರು ನನಗೆ ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀನಿ ಅಂತಲೇ ಹೇಳಿಲ್ಲ. ಈ ಪ್ರೀತಿ ರಾತ್ರಿಯಿಂದ ರಾತ್ರಿ ಎಲ್ಲ ಬ ಕೆಳಗಡೆ ನಿಲ್ಲಿಸ್ಬಿಟ್ಟು
ಸ್ವಲ್ಪ ಜೋರಾಗಿ ಮಾತಾಡು, ನಂತರ ಮೈಕ್ ಇಲ್ಲ.
ಸುಸ್ತಾಗಿದೆ.
ಸುಸ್ತಾಗಿದೆ, ಊಟ ಮಾಡಿ ಸುಸ್ತಾಯ್ತು. ಪ್ರೀತಿ ಕೆಳಗಡೆ ನೋಡಿದ್ರೆ ರಾತ್ರಿ ಎಲ್ಲ ಕೆಳಗಡೆ ನಿಲ್ಲಿಸ್ಬಿಟ್ಟು ಏನೇನೋ
ನಾಯಿ ಜೊತೆಲ್ಲ ಸೆಲೆಬ್ರೇಷನ್ ಮಾಡ್ಸಿದ್ಲು.
ನಾಯಿ ಜೊತೆ ಎಲ್ಲ ಸೆಲೆಬ್ರೇಷನ್ ಮಾಡಿದ್ಲು. ಇವತ್ತು ನಾನು ಏನು ಅನ್ಕೊಂಡಿದ್ದೆ, ಮನೇಲಿ ಆರಾಮಾಗಿ ಮಲ್ಕೊಳ್ಬೇಕಂತ, ಮಲ್ಕೊಳಕ್ಕೆ ಬಿಡ್ಲಿಲ್ಲ ಯಾರು.
ಛೇ
ನೀವೆಲ್ಲ ನೋಡಿದ್ರೆ ಹೇಳ್ದೆ ಕೇಳ್ದೆ ಇಲ್ಲಿ ಕರ್ಕೊಂಡು ಬಂದಿದ್ದಾನೆ. ನೆನಪೇ ಇರಲ್ಲ ಅನ್ಕೊಂಡಿದ್ದೆ ನಾನು. ನನ್ನ ಗಂಡಂಗೆ ನನ್ನ ಬರ್ಡೇ ನೆನಪೇ ಇರಲ್ಲ.
ಛೇ.
ಅಷ್ಟೇ,
No comment.
How do you rate your day? One out of ten.
Zero.
ಅಷ್ಟೇ ಗೈಸ್, ಇಷ್ಟೇ ಗೈಸ್, ಏನು ಮಾಡೋಣ,
ಮುಖನೇ ಕಾಣಿಸ್ತಿಲ್ಲ.
ಇಷ್ಟೇ ಗೈಸ್, ಏನು ಮಾಡೋಣ,
Okay, bye.
ಮಾತಾಡಬೇಕು.
No comments.
ಹೇಗಿತ್ತು ವೈಫ್ ಬರ್ಡೇ?
ನನಗೇನಪ್ಪ ಎಕ್ಸೈಟ್ಮೆಂಟ್ ಇತ್ತು, ನನಗೆ ಖುಷಿ ಆಯಿತು.
ರಾತ್ರಿ ಅದಕ್ಕೆ ಸೆಲೆಬ್ರೇಷನಿಗೆ ಕರೆದ್ರೆ ಬರಲೇ ಇಲ್ಲ. ನನ್ನ ಬರ್ಡೇ ಬಾ ಸೆಲೆಬ್ರೇಟ್ ಮಾಡೋಣ ಅಂತೇಳಿ ನಾನೇ ಹೋಗಿ ಕರೆದಿದ್ದೆ.
ನಾನು
ಆದ್ರೂ ಮಲ್ಕೊಂಡವ್ರು ಎದ್ದು ಬರಲಿಲ್ಲ.
ಒಳ್ಳೆ ನಿದ್ದೆ ಹತ್ಬಿಟ್ಟಿತ್ತು ನನಗೆ.
ಸೊ ಅಷ್ಟೇ ಗಾಯ್ಸ್, ಇವತ್ತಿನ ಡೇ ಈ ಥರ ಇತ್ತು. ಅವಳಿಗೇನೋ ಇಷ್ಟ ಆಗಿಲ್ಲ ಅಂತೆ, ಸೊ ಝೀರೋ ರೇಟ್ ಮಾಡಿದ್ಲು. ನಿಮಗೆ ಇಷ್ಟ ಆಯ್ತಾ ಇಲ್ಲ ಅಂತ ನನಗೆ ಹೇಳಿ. <laughs> So that's it for this video. I hope you all liked it and enjoyed it. If you did like it, please give me thumbs up and subscribe to my channel. If you want more such videos, please let me know in the comment section and see you all in my next video. Okay, bye.